ಹಲೋ ಫ್ರೆಂಡ್ಸ್, ನಮಸ್ಕಾರ. ಹೇಗಿದ್ದೀರಿ ಎಲ್ಲರೂ? ಎಲ್ಲರೂ ಆರಾಮದ್ರಿ ಅಂತ ತಿಳ್ಕೊತೀನಿ. ಬನ್ನಿ, ಇವತ್ತು ನಾವು ಒಂದು ಹೊಸ ರೆಸಿಪಿ ತೊಗೊಂಡು ನಿಮ್ಮ ಮುಂದೆಗೆ ಬಂದೀನಿ. ಅದಕ್ಕಿಂತ ಮೊದಲು ನನ್ನ ಚಾನೆಲ್ಗೆ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಅಲ್ಲೇ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿ. ಇದರಿಂದ ಏನಾಗ್ತೈತಿ, ನಾ ಮಾಡುವ ರೆಸಿಪಿಗಳ ವಿಡಿಯೋಗಳ ನೋಟಿಫಿಕೇಷನ್ ನಿಮ್ಮ ಮೊಬೈಲ್ದಾಗ ಬರ್ತೈತಿ. ಈಗ ಬನ್ನಿ, ನಾವು ಈಗ ಹೆಲ್ದಿ, ಟೇಸ್ಟಿ ಮತ್ತು ಈಸಿ ಗೋಧಿ ಹಿಟ್ಟಿನ ಉಂಡೆ ಮಾಡೋಣ. ಇದು ಹೆಲ್ದಿನೂ ಐತಿ, ಟೇಸ್ಟಿನೂ ಐತಿ, ಆಮೇಲೆ ಈಸಿನೂ ಐತಿ. ಬನ್ನಿ, ಹೇಗೆ ಮಾಡೋದನ್ನು ಅದನ್ನು ನಿಮ್ಗೆ ಹೇಳ್ಕೊಡ್ತೀನಿ. ಎಲ್ಲಕ್ಕಿಂತ ಮೊದಲು ಫಸ್ಟ್ ನಾವು ಏನು ಮಾಡೋದು, ಒಂದು ಬೌಲ್ದಾಗ ಎರಡು ಕಪ್ದಷ್ಟು ಗೋಧಿ ಹಿಟ್ಟು ತೊಗೊಳೋದು. ನಾ ಇಲ್ಲಿ ಎರಡು ಕಪ್ದಷ್ಟು, ಕಪ್ ಒಂದು ಸ್ವಲ್ಪ ದೊಡ್ಡ ಸೈಜ್ ಐತಿ, ಅದಕ್ಕೆ ನಾ ಎರಡು ಕಪ್ದಷ್ಟು ಗೋಧಿ ಹಿಟ್ಟು ತೊಗೊಂಡೀನಿ. ಆಮೇಲೆ ಡ್ರೈ ಫ್ರೂಟ್ಸ್ ಕಾಜು ಮತ್ತು ಬಾದಾಮ್ ತೊಗೊಂಡೀನಿ. ನೀವು ನೀವು ಟೇಸ್ಟ್ ಅನುಸಾರವಾಗಿ ನೀವು ತೊಗೋಬೋದು. ಆಮೇಲೆ ಇಲ್ಲಿ ನೂರು ಗ್ರಾಮ್ದಷ್ಟನ್ನು ಅಂಟು ತೊಗೊಂಡೀನಿ. ಗೋಂದು ಗೋಂದು ಅಂತಾರಲ್ರಿ ಅದನ್ನು ಅದನ್ನು ನೂರು ಗ್ರಾಮ್ದಷ್ಟು ತೊಗೊಂಡು ಸ್ವಚ್ಛ ಮಾಡಿ ತೊಗೊಂಡೀನಿ. ಒಂದು ಸ್ವಲ್ಪ ಹಳ್ಳದಿರ್ತಾವಲ್ಲ ಅದ್ರ ಸಲುವಾಗಿ. ಆಮೇಲೆ ಟೇಸ್ಟ್ ಸಲುವಾಗಿ ಏಲಕ್ಕಿ ಪೌಡ್ರ್ ತೊಗೊಂಡಿನಿ. ಆಮೇಲೆ ಒಂದೂವರೆಯಿಂದ ಪೌಣೆ ಎರಡು ಕಪ್ದಷ್ಟು ಬೆಲ್ಲ ತೊಗೊಂಡಿನಿ. ಬೆಲ್ಲನ ಹೆರಿದಿಟ್ಕೊಂಡಿನಿ, ಅದನ್ನು ತೊಗೊಂಡಿನಿ. ಇಲ್ಲ ತರ ನೀವು ಜ ಬೆಲ್ಲದ ಪೌಡ್ರ್ ಸಿಗ್ತೈತಿ, ಅದನ್ನು ಹಾಕೋಬೋದು. ಆಮೇಲೆ ತುಪ್ಪ ಅಷ್ಟು ಬೇಕು. ತುಪ್ಪ ಹೆಂಗೆ ಬೇಕು ಅದನ್ನು ನೋಡು ನೋಡ್ಕೊಂಡು ಹಾಕೊಳ್ಳೋಣ. ಈಗ ನಾ ಫಸ್ಟ್ ಏನು ಮಾಡೀನಿ, ಡ್ರೈ ಫ್ರೂಟ್ಸ್ ಅಂದ್ರೆ ಕಾಜು ಮತ್ತು ಬಾದಾಮ್ ತೊಗೊಂಡಿನಲ್ರಿ, ಅದು ಮಿಕ್ಸಿ ಜಾರ್ ಒಳಗೆ ಹಾಕಿ ಒಂದೇ ಸುತ್ತ ಸುತ್ತ ತೊಗೊಂಡೀನಿ. ಭಾಳ ಫೈನ್ ಪೌಡ್ರ್ ಮಾಡೋದಿಲ್ಲ, ಒಂದು ಸ್ವಲ್ಪ ಅವಳು ಜವಳು ಇರಬೇಕು, ಬಾಯೊಳಗೆ ತಿಂದ್ರೆ ಸಿಗಬೇಕು ತಿನ್ನೋತ್ನಾಗ, ಆ ರೀತಿ ಅವಳು ಜೋಳ ಪೌಡ್ರ್ ಮಾಡ್ಕೊಂಡು ತೊಗೊಳೋದು. ಇವೆಲ್ಲ ಸೈಡ್ ಇಡೋಣ್ರಿ. ಇನ್ನು ಮೊದಲು ಗೋಧಿ ಹಿಟ್ಟು ಹುರ್ಕೊಳ್ಳೋಣ. ಅದಕ್ಕೆ ಏನು ಮಾಡೇನಿ, ಕಡಾಯಿ ತೊಗೊಂಡೇನಿ. ಕಡಾಯಿ ಒಳಗೆ ಮೂರು ಚಮಚದಷ್ಟು ತುಪ್ಪ ಹಾಕೀನಿ. ತುಪ್ಪ ಭಾಳ ಕಡಕ ಕಾಯಿಸೋದಿಲ್ಲ ರೀ, ಒಂದು ಸ್ವಲ್ಪ ಮೀಡಿಯಮ್ ಹೀಟ್ ಆಗಿರ್ ಹಾಟ್ ಆಗಿರ್ಬೇಕು, ಅಷ್ಟು ತನಕ ಕಾಸೋದು. ಕಾಯ್ದ ನಂತರ ನಾವು ಇದಕ್ಕೆ ಗೋಧಿ ಹಿಟ್ಟು ತೊಗೊಂಡಿದ್ದೇವಲ್ಲ ರೀ, ಅದನ್ನು ಇದಕ್ಕೆ ಹಾಕ್ಕೊಂಡು ಸಣ್ಣ ಫ್ಲೇಮ್ ಇಟ್ಟು ಹುರ್ಕೋದು. ಮೀಡಿಯಮ್ ಟು ಲೋ ಫ್ಲೇಮ್ದಾಗ ಹುರ್ಕೋದು. ಹಾಯ್ ಇಡೋದಿಲ್ಲ ರೀ, ಹಾಯ್ ಇಟ್ಟರೆ ಹೊತ್ತೈತಿ. ಅದ್ರ ಸಲುವಾಗಿ ಮೀಡಿಯಮ್ ಟು ಲೋ ಫ್ಲೇಮ್ ಇಟ್ಟು ಸಾವಕಾಶ ಪೇಷನ್ಸ್ಲಿ ಪೇಷನ್ಸ್ಲಿ ಹುರ್ಕೋದು. ಆಮೇಲೆ ತುಪ್ಪ ಒಮ್ಮೆಗೆ ಹಾಕೋದಿಲ್ಲ, ಸ್ವಲ್ಪ ಸ್ವಲ್ಪ ಹಾಕ್ಕೊತ ಹುರ್ಕೋದು. ಯಾಕಂದ್ರೆ ತಮ್ಮದು ಕಡಲೆ ಹಿಟ್ಟಿನ ಉಂಡಿಗೆ, ಬೇಸನ್ ಉಂಡಿಗೆ ತುಪ್ಪ ಹೆಚ್ಚತ್ತೈತಿ. ಇದಕ್ಕೆ ನಾವು ನೋಡ್ಕೊಂಡು ನೋಡ್ಕೊಂಡು ಹಾಕೋದು. ನಮ್ಗೆ ಹೆಲ್ದಿನೂ ಮಾಡೋದೈತಿ, ಆಮೇಲೆ ಟೇಸ್ಟಿನೂ ಮಾಡೋದೈತಿ. ಅದ್ರ ಸಲುವಾಗಿ ತುಪ್ಪ ನೋಡಿ ನೋಡಿ ಹಾಕೋದು. ನಾ ಫಸ್ಟ್ ಮೂರು ಚಮಚ ಹಾಕಿನಿ, ಆಮೇಲೆ ಎರಡು ಚಮಚ ಹಾಕಿನಿ, ಮತ್ತು ಆಮೇಲೆ ಎರಡು ಚಮಚ ಹಾಕಿನಿ. ಇಷ್ಟರೊಳಗೆ ರಗಡ ಐತ್ರಿ. ಆಮೇಲೆ ಇದು ಹುರಿಯೋದು. ಆಮೇಲೆ ಮುಂದೆ ಬೇಕಂದ್ರೆ ಭಾಳ ಡ್ರೈ ಅನಿಸ್ತಂದ್ರೆ ನೀವು ಉಂಡೆ ಕಟ್ಟೋತ್ನಾಗ ಒಂದು ಎರಡು ಚಮಚ ಬಿಸಿ ಮಾಡಿ ಹಾಕೋಬೋದು. ಈ ರೀತಿಯಾಗಿ ಸಣ್ಣ ಫ್ಲೇಮ್ ಇಟ್ಟು, ಮೀಡಿಯಮ್ ಟು ಲೋ ಫ್ಲೇಮ್ ಇಟ್ಟು ಚಂದ ಕೈ ಬಿಡಲ್ದೇ ಚಂದ ಹಿಟ್ಟು ಹುರಿಯೋದ್ರಿ. ಹುರಿಯೋದು ನೋಡಿರಿ, ಕಲರ್ ಎಷ್ಟು ಚಂದ ಬಂದೈತಿ ಹಿಟ್ಟಿಂದ. ಈ ರೀತಿಯಾಗಿ ಬರೋಸ್ ತನಕ ಹುರ್ಕೋದು. ಎಟ್ ಲಾಸ್ಟ್ ಫೈನಲ್ ಇನ್ನೊಂದು ಐದು ನಿಮಿಷನಾಗ ರೆಡಿ ಆಗ್ತದ ಅನ್ನೋಗುಡ್ದ ಒಂದು ಚಮಚ ತುಪ್ಪ ಹಾಕಿ ನಮ್ದು ಡ್ರೈ ಫ್ರೂಟ್ಸ್ ಪೌಡ್ರ್ ಮಾಡ್ಕೊಂಡಿನಲ್ಲ ಅದನ್ನು ಮಿಕ್ಸ್ ಮಾಡಿ ಇನ್ನೊಂದು ಐದು ನಿಮಿಷ ಹುರಿಯೋದು. ನೀವು ಬೇಕಂದ್ರೆ ಮೊದಲೇ ತುಪ್ಪಿನಾಗ ಹುರ್ಕೊಂಡು ಕಿಶನ್ ಮಿಕ್ಸಿಗೆ ಮಿಕ್ಸರ್ಗೆ ಹಾಕ್ರೆ ಭೀ ನಡೀತೈತಿ ಡ್ರೈ ಫ್ರೂಟ್ಸ್. ನಾನು ಎದಕ್ಕೆ ಡಬಲ್ ಕೆಲಸ ಮಾಡೋದಂತೇಳಿ ಈ ಟೈ ಈ ಈ ಥರ ಮಾಡೀನಿ.
ಅದ್ರ ಅದ್ರ ಸಲುವಾಗಿ ಲಾಸ್ಟ್ ಫೈನಲ್ ಸ್ಟೇಜ್ನಾಗ ಒಂದು ಎರಡು ಎರಡರಿಂದ ಮೂರು ನಿಮಿಷಕ್ಕಿಂತ ಮೊದಲು ಡ್ರೈ ಫ್ರೂಟ್ಸ್ ಹಾಕಿ ಇನ್ನೊಂದು ಎರಡು ನಿಮಿಷ ಹುರಿದು ತಕ್ಕೋದ್ರಿ. ಈ ರೀತಿಯಾಗಿ ಡ್ರೈ ಫ್ರೂಟ್ಸ್ನು ಹುರಿತೈತಿ, ಆಮೇಲೆ ಹಿಟ್ಟನ್ನು ಹುರಿಯೋದು ಕಂಪ್ಲೀಟ್ ಆಗ್ತೈತಿ. ಹಿಟ್ಟು ನಮ್ದು ಖವಾದ ಕಲರ್ ಇರ್ತೈತಲ್ರಿ, ಅಷ್ಟು ಬರೋ ತನಕ ಹುರ್ ಹುರಿಯೋದು. ಇದು ರೆಡಿ ಐತೆ ನೋಡಿರಿ. ಇದು ನಾವು ಒಂದು ಬುಟ್ಟಿ ಒಳಗೆ ತಕ್ ತೆಗೆದಿಟ್ಬೋದು. ಕಡಾಯ್ದಾಗೆ ಇಡೋದಿಲ್ಲ, ಯಾಕಂದ್ರೆ ಕಡಾಯಿ ಕಾಯ್ದಿರ್ತೈತಲ್ರಿ, ಅದ್ರ ಸಲುವಾಗಿ ಮತ್ತೆ ತೆಳಗೆ ಹತ್ತೈತಿ. ಅದ್ರ ಸಲುವಾಗಿ ಈ ರೀತಿಯಾಗಿ ಹುರಿದು ತಕ್ಕೊಳ್ಳೋದು. ನೀವು ಬೇಕಂದ್ರೆ ಇದ್ರೊಳಗೆ ಒಂದು ಎರಡು ಚಮಚ ಕಡಲೆ ಹಿಟ್ಟನ್ನು ಹಾಕೋಬೋದು, ಅದರಲ್ಲೇ ಒಂದು ಸ್ವಲ್ಪ ಟೇಸ್ಟ್ ಚೆನ್ನಾಗಿ ಬರ್ತೈತಿ. ಈ ರೀತಿಯಾಗಿ ಅದು ಆರೋಸ್ ತನಕ ನಾವೇನು ಮಾಡೋದ್ರಿ, ಈಗ ಒಂದು ಮತ್ತು ಕಡಾಯಿ ಇಟ್ಟು ಕಡಾಯಿ ಒಳಗೆ ಒಂದು ಎರಡರಿಂದ ಮೂರು ಚಮಚ ತುಪ್ಪ ಹಾಕೋದು. ತುಪ್ಪ ಚಂದ ಕಡಕ್ಕ ಕಾಯ್ದಿರ್ಬೇಕೀಗ, ಯಾಕಂದ್ರೆ ನಾವೀಗ ಅಂಟು ಕರಿದು ತಕ್ಕೊಳ್ಳೋರಿದೀವಿ, ಅದ್ರ ಸಲುವಾಗಿ ಎಕ್ದಮ್ ಖಡಕ್ಕಾಗಿರ್ಬೇಕಂತ ಅಂಟಕ್ಕೆ ಹಾಕೋದು ಕೂಡಲೇ ಚಂದ ಅರಳ್ತಾವೆ. ನಮ್ಮ ಚುರುಮುರಿ ಹೆಂಗೆ ಉಬ್ಬುತ್ತಾವಲ್ರಿ ಹಂಗೆ ಕ್ರಿಸ್ಪಿ ಆಗ್ತಾವೆ, ಆಮೇಲೆ ಚಂದ ಹೂವು ಅರಳ್ದಂಗೆ ಅರಳ್ತಾವೆ. ಈ ರೀತಿಯಾಗಿ ಅಂಟನ್ನು ನಾವು ಈ ತುಪ್ಪದಾಗ ಕರಿದು ತಕ್ಕೊಳ್ಳೋದು. ಅಂಟು ಹೆಲ್ತ್ಗೆ ಭಾಳ ಚಲೋ ರೀ. ಈ ಅಂಟು ತಿಂದ್ರೆ ನಡ ಗಟ್ಟಾತೈತಿ. ಆಮೇಲೆ ಥಂಡಿ ಸೀಸನ್ದಾಗ ಅಂಟು ತಿನ್ನಬೇಕು, ಇದು ಹೆಲ್ತ್ಗೆ ಭಾಳ ಚಲೋ ಆತೈತಿ. ಅದ್ರ ಸಲುವಾಗಿ ಯಾರಿಗೆ ಬೆನ್ನು ನೋವು, ನಡ ನೋವು, ಆಮೇಲೆ ಮೈಕೈ ನೋವು ಇರ್ತೈತಲ್ರಿ, ಅಂಥವ್ರು ಇದು ಅಂಟು ತಿನ್ನಬೇಕು. ಈ ರೀತಿಯಾಗಿ ನಾವು ಅಂಟು ತುಪ್ಪನಾಗ ಕರ್ದು ತಕ್ಕೋದು. ಫ್ರೆಂಡ್ಸ್, ನಾ ಮಾಡೋ ರೆಸಿಪಿಗಳು ನಿಮ್ಗೆ ಚೆನ್ನಾಗಿ ಅನ್ಸಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಶೇರ್ ಮಾಡೋಕ್ಕೆ ಸಬ್ಸ್ಕ್ರೈಬ್ ಮಾಡೋಕ್ಕೆ ಹೇಳ್ಬೋದು. ಈ ರೀತಿಯಾಗಿ ಎಲ್ಲ ಅಂಟು ಕರ್ದುಕೊಂಡವು ನೋಡಿರಿ, ಎಷ್ಟು ಚಂದ ಕ್ರಿಸ್ಪಿ ಆಗಿದಾವೆ ನೋಡಿರಿ. ಕೈ ಹಿಂಗೆ ಒತ್ತಿದ್ರೆ ಪೌಡ್ರ್ ಆತೈತಿ. ಈ ರೀತಿಯಾಗಿ ಆಗಿರಬೇಕು. ಇದು ಅಂಟು ಕರ್ದು ಈಗ ಸೈಡ್ ಇಡೋಣ್ರಿ. ಈಗ ನಾವು ಹುರಿದಿಟ್ಟಿದ್ದವಲ್ರಿ ಹಿಟ್ಟು, ಅದಕ್ಕೆ ಆ ಕಡೆ ಹೋಗೋಣ. ಹಿಟ್ಟು ಒಂದು ಸ್ವಲ್ಪ ಉಗುರು ಬೆಚ್ಚಗಿರಬೇಕು, ಪೂರ್ತಿ ಆರಿರಬಾರ್ದು. ಆ ಟೈಮ್ನಾಗ ನಾವು ಈಗ ಬೆಲ್ಲ ಮಿಕ್ಸ್ ಮಾಡೋದು. ಇದರಿಂದ ಏನಾಗ್ತೈತಿ, ಬೆಲ್ಲ ಒಂದು ಸ್ವಲ್ಪ ಬೆಚ್ಚಗಿರ್ತೈತಲ್ರಿ ಹಿಟ್ಟು, ತಾನು ಆಟೋಮೆಟಿಕ್ಲಿ ಮಿಕ್ಸ್ ಚಂದ ಆತೈತಿ, ಒಂದು ಜೀವ ಆತೈತಿ. ಅದ್ರ ಸಲುವಾಗಿ ಇಲ್ಲ ನೀವು ಎಲ್ಲ ಹಾಕ್ಕೊಂಡು ಮಿಕ್ಸರ್ಗೆ ಹಾಕ್ತೀರಿ ಅಂದ್ರೆ ಹಾಕೋಬೋದು. ಆದ್ರೆ ನಮ್ಮಲ್ಲಿ ಏನಾಗ್ತೈತಿ, ಒಂದು ಸ್ವಲ್ಪ ಬಾಯಿಯೊಳಗೆ ಸಿಗಬೇಕು ಇವು ಅಂಟ, ಡ್ರೈ ಫ್ರೂಟ್ಸ್ ಅವೆಲ್ಲ. ಅದ್ರ ಸಲುವಾಗಿ ನಾವು ಪೂರ್ತಿ ಪೇಸ್ಟ್ ಮಾಡೋದಿಲ್ಲ. ಇದನ್ನೆಲ್ಲ ಮಿಕ್ಸ್ ಮಾಡಿ ನೀವು ಒಂದು ಒಂದು ಸುತ್ತು ಮಿಕ್ಸರ್ಗೆ ತೆಗೆದ್ರೆ ಭೀ ನಡಿತೈತೆ, ಅದನ್ನು ಚೆನ್ನಾಗಾತಾವ ಅವನು ಉಂಡೆ. ಈಗ ನಾವು ಕರ್ದಿಟ್ಟಿದ್ದೇವಲ್ಲಿ ಅಂಟ, ಅದನ್ನು ಹಾಕೋದು. ಈಗ ಡೈರೆಕ್ಟ್ ಹಾಕ್ತಾಯಿದ್ದೀನಿ. ಇದ್ರೊಳಗೆ ಎಷ್ಟು ಕ್ರಷ್ ಆತಾವ ಆತಾವ, ಇಲ್ಲದ ಉಳ್ದದ್ದು ಬಾಯೊಳಗೆ ಹಂಗೆ ಕುರುಮ್ ಕುರುಮ್ ಬಾಯೊಳಗೆ ಚೆನ್ನಾಗಿ ಹತ್ತೈತಲ್ರಿ. ಅದ್ರ ಸಲುವಾಗಿ ನಾ ಹಾಗೆ ಇಟ್ಟೀನಿ. ನೀವು ಬೇಡ ಪೂರ್ತಿ ಪೇ ಫೈನ್ ಪೇಸ್ಟ್ ಬೇಕಂದ್ರೆ ಈ ಟೈಮ್ನಾಗ ಎಲ್ಲ ಮಿಕ್ಸ್ ಮಾಡಿ ಒಂದು ಸುತ್ತು ಮಿಕ್ಸರ್ ಜಾರ್ ಒಳಗೆ ಹಾಕಿ ಸುತ್ಕೋಬೋದು. ಈ ರೀತಿಯಾಗಿ ನಾವು ಉಂಡೆ ತಯಾರಾಯ್ತು ನೋಡಿರಿ. ಇದೆಲ್ಲ ಮಿಕ್ಸ್ ಮಾಡೋಕಿಶಿಂದ್ರ ಇದು ಹೆಲ್ದಿ ಉಂಡೆ ರೀ. ವಿಂಟರ್ ಸೀಸನ್ದಾಗ ಭಾರಿ ಬೆಸ್ಟ್ ರೀ. ಆಮೇಲೆ ಹಾಸ್ಟೆಲ್ ಪಿ ಜಿ ಒಳಗೆ ಇರ್ತಾರಲ್ಲ, ಅಲ್ಲಿ ಒಂದು ಸ್ವಲ್ಪ ರೈಸ್ ಪ್ರಮಾಣ ಹೆಚ್ಚಿಗೆ ಕೊಡ್ತಾರೆ. ಆವಾಗ ಚಪಾತಿ ಊಟ ಕಮ್ಮಿ ಆತೈತಿ ಅಲ್ಲ, ಹುಡುಗರು ಬೇಸರ್ತಾವೆ. ಆ ಟೈಮ್ನಾಗ ಈ ಥರದ ಗೋಧಿ ಹಿಟ್ಟಿನ ಉಂಡೆ ಮಾಡಿಕೊಟ್ರೆ ಮುಂಜಾನೆ ಒಂದು ತಿಂದ್ರೆ ಅವ್ರಿಗೆ ಒಂದು ಚಪಾತಿ ತಿಂದಂಗೆ ಫೀಲ್ ಆತೈತಿ. ಅದ್ರ ಸಲುವಾಗಿ ಈ ಥರ ಉಂಡೆ ಮಾಡಿ ಹುಡುಗರಿಗೆ ಕೊಡ್ಬೋದು. ಆಮ್ಯಾಗ ಈಗ ವಿಂಟರ್ ಸೀಸನ್ದಾಗಂತೂ ಭಾರಿ ಬೆಸ್ಟ್.
ಈಗ ಆಮ್ಯಾಗ ಇದ್ರೊಳಗೆ ಡ್ರೈ ಫ್ರೂಟ್ಸ್ ಬರ್ತೈತಿ, ಅಂಟು ಬರ್ತೈತಿ. ನೀವು ಬೇಕಂದ್ರೆ ಕುಂಬಳಕಾಯಿ ಬೀಜ, ಸುನೆ ಸೂರ್ಯಕಾಂತಿ ಬೀಜನೂ ಹಾಕ್ಕೋಬೋದು. ಕ್ಯಾರ ಬೀಜ ಅಂತ ಸಿಗ್ತವೆ, ಅದನ್ನು ಹಾಕ್ಕೋಬೋದು. ನಾನು ಇಷ್ಟು ಹಾಕೀನಿ ಸಾಕು. ಅದ್ರ ಸಲುವಾಗಿ ಈ ರೀತಿಯಾಗೆಲ್ಲ ಮಿಕ್ಸ್ ಮಾಡ್ಕೊಂಡು ನಂತರ ಆಮ್ಯಾಗ ಏಲಕ್ಕಿ ಪೌಡ್ರ್ ಅಷ್ಟು ಹಾಕೊಂಡು ಕಿಶನ್ ಚಂದ ಮಿಕ್ಸ್ ಮಾಡ್ಕೋದ್ರಿ, ಗಮ್ ಅಂತ ಬರ್ತೈತಿ. ಒಂದು ಸ್ವಲ್ಪ ಉಂಡೆ ಕಟ್ ನೋಡೋದು, ಒಂದು ಸ್ವಲ್ಪ ಉದುರು ಅನ್ಸೈತಿ. ಅದ್ರ ಸಲುವಾಗಿ ನಾನು ಇನ್ನೊಂದು ಎರಡು ಚಮಚದಷ್ಟು ತುಪ್ಪ ಬಿಸಿ ಮಾಡಿ ಬಿಸಿ ಮಾಡಿ ಹಾಕೋತೀನಿ ರೀ. ಈಗ ಚಂದ ಮಿಕ್ಸ್ ಮಾಡ್ಕೊಂಡು ನಂತರ ಎರಡು ಚಮಚದಷ್ಟು ತುಪ್ಪ ಒಂದು ಸ್ವಲ್ಪ ಮಿಕ್ಸ್ ಹಾಕಿಶಂದ್ರೆ ಮತ್ತು ಚಂದ ಮಿಕ್ಸ್ ಮಾಡೋದು. ಮಿಕ್ಸ್ ಮಾಡ್ಕಿಶಂದ್ರೆ ಚಂದ ಉಂಡೆ ಕಟ್ಟೋದು ರೀ. ಉಂಡೆ ನಿಮ್ಗೆ ಯಾವ ಸೈಜ್ ಬೇಕು ಆ ಸೈಜ್ನಾಗ ನೀವು ಕಟ್ಬೋದು. ಫ್ರೆಂಡ್ಸ್, ಈ ಉಂಡೆ ಭಾಳ ಟೇಸ್ಟ್ ಆಯ್ತು. ಒಂದು ಸತಿ ಮಾಡಿ ನೋಡಿ, ಆಮೇಲೆ ಕಮೆಂಟ್ನಾಗ ತಿಳಿಸ್ರಿ ಹೆಂಗೆ ಹೇಗಾಗಿದಾವೆ ಉಂಡೆ ಅನ್ಬೇಕು ನೋಡಿರಿ. ಟೇಸ್ಟಿ ಹೆಲ್ದಿ ಗೋಧಿ ಹಿಟ್ಟಿನ ಉಂಡೆ ರೆಡಿ ಆದವು ನೋಡಿರಿ. ಲಡ್ಡು ರೆಡಿ ಆದವು. ಆವಾಗ ಮಾಡ್ಬೇಕಂತೇನಿಲ್ಲ, ಇವಾಗ ಮಾಡ್ಬೇಕು, ನಿಮ್ಗೆ ಯಾವಾಗ ಬೇಕನ್ಸುತ್ತು. ಈಗಂತೂ ನಮ್ದು ಆ್ಯಕ್ಚುಲ್ ನೋಡ್ಬೇಕಂದ್ರೆ ಅಕ್ಟೋಬರ್, ನವಂಬರ್, ಡಿಸೆಂಬರ್, ಜಾನ್ವರಿ ಒಳಗಂತೂ ಈ ಉಂಡೆ ಮಾಡಿ ತಿನ್ನಬೇಕು. ಹೆಲ್ತ್ಗೆ ಭಾರಿ ಬೆಸ್ಟ್ ರೀ. ಅಂಟು ಐತಿ, ಡ್ರೈ ಫ್ರೂಟ್ಸ್ ಐತಿ. ಹೊರಗಿಂದ ಆದೈ ತಿನ್ನೋಕ್ಕಿಂತ ಇಂಥವು ಮಾಡಿ ತಿನ್ನೋದು ಬೆಸ್ಟ್. ಸ್ವೀಟ್ ನಿಮ್ಗೆ ತಿನ್ಬೇಕನ್ಸ್ತು ಮನೆಯೊಳಗಿಂದ ಭೀ ತಿನ್ನಿರಿ, ಹೊರಗಿಂದ ಭಾಳ ಚಲೋ ಅಲ್ಲ ಹೆಲ್ತ್ಗೆ. ಅದ್ರ ಸಲುವಾಗಿ ಈ ರೀತಿಯಾದ ಎಲ್ಲ ಉಂಡೆ ಕಟ್ಟಕಿಶಂದ್ರೆ ನಿಮ್ಗೆ ತೋರಿಸ್ತೀನಿ. ಹೆಲ್ದಿ ಟೇಸ್ಟಿ ಈಸಿ ರೆಸಿಪಿ ಗೋಧಿ ಹಿಟ್ಟಿನ ಲಡ್ಡು. ಗೋಧಿ ಹಿಟ್ಟಿನ ಉಂಡೆ ರೆಡಿ ಆಯ್ತು ರೆಡಿ ಆಯ್ತು ನೋಡಿರಿ. ಬರ್ರಿ ಎಲ್ಲರೂ ಉಂಡೆ ತಿನ್ನಾಕ. ಇಷ್ಟೋ ತನಕ ವಿಡಿಯೋ ನೋಡೋದಕ್ಕೆ ಎಲ್ಲರಿಗೂ ಧನ್ಯವಾದಗಳು. ಮತ್ತೆ ಭೇಟಿಯಾಗೋಣ ನೆಕ್ಸ್ಟ್ ರೆಸಿಪಿಯೊಂದಿಗೆ.